ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರನ್ನ ಇಷ್ಟಪಡ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಅದ್ಭುತವಾದಂತಹ ಗಿಫ್ಟ್ ಸಿಕ್ಕಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆಫೀಸ್ಗೆನೆ ಬರ್ತಾರೆ. ಪ್ರತಾಪ್ ಅವರ ಆಫೀಸ್ಗೆನೆ ಬಂದು ಅದ್ಭುತವಾದಂತಹ ಗಿಫ್ಟ್ ಅನ್ನ ಕೊಡ್ತಾರೆ. ನಂತರ ಪ್ರತಾಪ್ ಅವರು ಅದನ್ನ ಓಪನ್ ಮಾಡಿ ನೋಡಿದಾಗ ಅದ್ಭುತವಾದಂತಹ ಶರ್ಟ್ ಮತ್ತೆ ಪ್ಯಾಂಟ್ ಇರುತ್ತೆ. ಟೀ ಶರ್ಟ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅದನ್ನ ಪ್ರತಾಪ್ ಅವರು ಸ್ವೀಕರಿಸ್ತಾರೆ. ಅಭಿಮಾನಿನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಇಬ್ಬರು ಬಂದಿರ್ತಾರೆ, ಅಂದ್ರೆ ಒಂದು ಪೇರೆಂಟ್ಸ್ ಬಂದಿರೋದು. ಸಾಕಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಕೂಡ ಚೆನ್ನಾಗಿ ಮಾತನಾಡಿಸಿ ಅವರ ಜೊತೆ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ ಇಸ್ಕೊಳ್ತಾರೆ. ಪ್ರತಾಪ್ ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಆಫೀಸ್ ನಲ್ಲಿ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಅದೇ ರೀತಿ ರಿಯಾಲಿಟಿ ಶೋನೇ ಬಿಟ್ಬಿಟ್ರು, ನನಗೆ ಬೇರೆ ಕೆಲಸ ಇದೆ ಅಂತ. ಅಂದ್ರೆ ಅದ್ಭುತವಾದಂತ ಶೋ ಇತ್ತು ಗಿಚ್ಚಿ ಗಿಲಿಗಿಲಿ, ಅದರಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಪ್ರತಾಪ್ ಅವರು ಅದ್ಯಾಕೋ ಶೋನು ಕೂಡ ಬಿಟ್ರು. ಒಟ್ಟಿನಲ್ಲಿ ಅದೊಂದು ಕಡೆ ಆದ್ರೆ ಇದೀಗ ಅಭಿಮಾನಿ ಸಾಕಷ್ಟು ರೀತಿಯಲ್ಲಿ ಆ ಪ್ರತಾಪ್ ಅವ್ರನ್ನ ನೋಡ್ಬೇಕು, ಮೀಟ್ ಮಾಡ್ಬೇಕು ಅಂತ ಕೂಡ ವೇಟ್ ಮಾಡ್ತಾ ಇದ್ದಾರೆ. ರೀತಿ ಡೈರೆಕ್ಟ್ ಆಗಿ ಆಫೀಸ್ಗೂ ಕೂಡ ಬರ್ಮಾಡ್ಕೊಳ್ತಾರೆ. ಪ್ರತಾಪ್ ಅವರಿಗೆ ಅದ್ಭುತವಾದಂತಹ ಒಂದು ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ತುಂಬಾನೇ ಖುಷಿ ಆಗುತ್ತೆ ಪ್ರತಾಪ್ ಅವರಿಗೆ. ನಂತರ ಅದನ್ನ ಕೂಡ ಸ್ವೀಕರಿಸ್ತಾರೆ. ನಾನು ಇದನ್ನ ಅದ್ಭುತವಾಗಿಯೂ ಕೂಡ ಹಾಕೋತೀನಿ ಅಂತ ಪ್ರತಾಪ್ ಅವರು ಕೂಡ ತಿಳಿಸಿ ಫೋಟೋವನ್ನು ಕೂಡ ಕ್ಲಿಕ್ ಇಸ್ಕೊಳ್ತಾರೆ. ಅದೇ ಒಂದು ಫೋಟೋ ವಿಡಿಯೋಸ್ ಅನ್ನ ನೀವು ಇಲ್ಲಿ ನೋಡ್ತಾ ಇರೋದು. ನಿಮ್ಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಪ್ರತಾಪ್ ಅವರ ಅಭಿಮಾನಿನ? ನಿಮ್ಗೂ ಪ್ರತಾಪ್ ಇಷ್ಟನ? ಪ್ರತಾಪ್ ಒಳ್ಳೆ ಕೆಲಸಗಳು ಇಷ್ಟನ? ಸದ್ಯಕ್ಕೆ ಆಫೀಸ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ ಪ್ರತಾಪ್ ಅವರಿಗೆ ನೀವು ಕೂಡ ತಪ್ಪದ ವಿಶಸ್ ಅನ್ನ ತಿಳಿಸಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದ್ಭುತವಾದಂತಹ ಹುಡುಗ ಈ ಪ್ರತಾಪ್ ಅವರು. ಈ ಒಂದು ಗಿಫ್ಟ್ ಅನ್ನ ಪ್ರತಾಪ್ ಸ್ವೀಕರಿಸಿದ್ದಾರೆ.